ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡುವಂಥ ರೆಸಿಪಿ kadlekal uli. So ಇದನ್ನು ಯಾವಾಗ ಮಾಡ್ತೀವಂದರೆ, ಏನು ತರಕಾರಿ ಇಲ್ದಾಗ ಮತ್ತು ಚಳಿ ಇದ್ದಾಗ ಅಥವಾ ಮಳೆ ಬರ್ತಿದ್ದಾಗ. ಸೊ ಇದು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹಾಗಿದ್ರೆ ಬನ್ನಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ಮೊದಲಿಗೆ ಕಡಲೆಕಾಳು ತೊಗೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಕಡಲೆಕಾಳು ಬೇಕು ತೊಗೊಳ್ರಿ. ನಾನು 4 ಜನಕ್ಕೆ ಮಾಡ್ತಾಯಿದ್ದೀನಿ. ಸೊ ನೋಡಿ, ಸಂಜೆ ಟೈಮ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು 15 ಪೀಸು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1.5 ಸ್ಪೂನು ಖಾರದ ಪುಡಿ, ಇದು ಖಾರ ಇದೆ, 2 ಸ್ಪೂನು ಧನಿಯಾ ಪೌಡ್ರು, ಮತ್ತು ಸ್ವಲ್ಪ ಹುಣಸೆಹಣ್ಣನ್ನ ತೊಳೆದು ನೆನೆಸಿಟ್ಟಿದ್ದೀನಿ. ಇದು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಮತ್ತು ಎಣ್ಣೆ ಒಗ್ಗರಣೆಗೆ. ಸೊ ಸಾಸಿವೆ, ಜೀರಿಗೆ. ನೆಕ್ಸ್ಟು ಇಲ್ಲಿ ಒಂದು ಈರುಳ್ಳಿನ ಮಿಕ್ಸಿಗೆ ಹಾಕ್ತೀನಿ. 2 ಚಿಕ್ಕ ಟೊಮ್ಯಾಟೊ, 2 ಈ ಚಿಕ್ಕ ಈರುಳ್ಳಿನ ಒಗ್ಗರಣೆಗೆ ಅಂತ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸು. ಇನ್ನೊಂದು ಸಲ ನೋಡ್ಕೊಂಬಿಡಿ. ಕಡಲೆಕಾಳು, ತೆಂಗಿನ ತುರಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಧನಿಯಾ ಪೌಡ್ರು, ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು, ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮ್ಯಾಟೊ. ಸೊ ಬನ್ನಿ ಇವಾಗ ಮಸಾಲ ಹೇಗೆ ಅಂತ ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ತೆಂಗಿನ ತುರಿ, ಇದರಲ್ಲಿ 2 ಸ್ಪೂನ್ ತೆಂಗಿನ ತುರಿ ಇರಿಸ್ಕೊಳ್ತಿದ್ದೀನಿ. ಇದು ಲಾಸ್ಟಿಗೆ ಸಾಂಬಾರ್ಗೆ ಹಾಕಬೇಕು, ಇದು ಹಾಕಬೇಕು ತೆಂಗಿನ ತುರಿ. ಇದು ಕಡಲೆಕಾಳು ಹುಳಿಗೆ ಮತ್ತು ಹೆಸ್ರು ಕಾಳು ಹುಳಿಗೆ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಕಾಳಿನ ಜೊತೆ ತಿನ್ನೋಕ್ಕಿದು ತೆಂಗಿನ ತುರಿ. ಅದಕ್ಕೆ ಒಂದು 2 ಸ್ಪೂನಷ್ಟು ತೆಂಗಿನ ತುರಿ ಇರಿಸ್ಕೊಂಡು ಮಿಕ್ಕಿದೆಲ್ಲ ಹಾಕಿದ್ದೀನಿ ಜಾರಿಗೆ. ಸೊ ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು ಇದಿಷ್ಟನ್ನು. ಸೊ ಇಲ್ಲಾಂದರೆ ನೀವು ಒಂದೇ ಸಲ ಸಾಂಬಾರು ಪೌಡ್ರು, ಖಾರದ ಪುಡಿನೂ ಹಾಕಬಹುದು. ನಾನು ಹಿಂಗೆ ಮಾಡೋದು ಯಾವಾಗಲೂ. ಸೊ ಆಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ 2 ಸ್ಪೂನ್ ತೊಗೊಂಡಿದ್ದೀನಿ ಸಾಂಬಾರು ಪುಡಿ. ಸೊ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಇವಾಗ ಕಾಳು ಹುರ್ಕೊಳ್ಬೇಕು ಕಡಲೆಕಾಳನ್ನ. ಸೊ ಒಂದು ಬಾಣಲೆ ಇಟ್ಬಿಟ್ಟು ಸ್ಟವ್ ಮೇಲೆ ನಿಮ್ಗೆ ಎಷ್ಟು ಕಡಲೆಕಾಳು ಬೇಕಾದರೂ ತೊಗೊಳ್ರಿ. ಸೊ ಇದನ್ನು ಹೆಂಗೆ ಹುರಿಬೇಕಂತಂದರೆ, ಈ ಕಡಲೆಕಾಳು ಬಾಯಿ ಇದು ಸಿಪ್ಪೆ ಬಿಟ್ಕೊಳ್ಳುತ್ತಲ್ಲ, ಚಟ್ ಚಟ್ ಅಂತ ಸಿಡಿತಿರುತ್ತಲ್ಲ, ಆಗ ನಿಲ್ಲಿಸ್ಬಿಡಬೇಕು. ಜಾಸ್ತಿ ಹುರಿಬಾರ್ದು ನೋಡಿರಿ, ಇಷ್ಟು ಹುರಿದ್ರೆ ಸಾಕು. ಒಂದೆರಡು ಕಾಳು ಚಟ್ ಅನ್ನೋಷ್ಟರಲ್ಲಿ ಆಫ್ ಮಾಡಿಬಿಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ಸಾರಿ ಒಗ್ಗರಣೆ ಹಾಕೋದು ಅದು ರೆಕಾರ್ಡ್ ಮಾಡಿದ್ದೀನಿ ಅಂದ್ಕೊಂಡು ಮರೆತುಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಸೊ ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, 2 ಈರುಳ್ಳಿ ಹಾಕ್ಬಿಟ್ಟು ಅದು ಈರುಳ್ಳಿ ಫ್ರೈ ಆದ ನಂತರ ಟೊಮ್ಯಾಟೊ ಹಾಕೋದಷ್ಟೇ. ಸೊ ನೀವು ನಾರ್ಮಲಾಗಿ ಹೆಂಗೆ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ತೀರಾ ಸೇಮ್ ಅದೇ ಥರ. ಸೊ ನೆಕ್ಸ್ಟು ಟೊಮ್ಯಾಟೊ ಸ್ವಲ್ಪ ಸ್ಮ್ಯಾಶ್ ಆದಮೇಲೆ ಇದು ರುಬ್ಕೊಂಡಿದ್ನಲ್ಲ ಮಸಾಲೆ, ಅದು ಹಾಕ್ಬಿಟ್ಟು ಒಂದೆರಡು ಸಲ ಮಿಕ್ಸ್ ಮಾಡಿದರೆ ನೆಕ್ಸ್ಟು ಇದು ಹುಣಸೆ ರಸ ಏನು ಇದು ನೆನೆಸಿಟ್ಟಿದ್ನಲ್ಲ, ಅದರಲ್ಲಿ ನಿಮ್ಗೆ ಎಷ್ಟು ಬೇಕು ಹುಳಿ ನೋಡಿಬಿಟ್ಟು 2 ಚಿಕ್ಕ ಟೊಮ್ಯಾಟೊ ಅದು. ಸೊ ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹುಳಿ ಹಾಕ್ತಿದ್ದೀನಿ. ಇದು kadlekal uli, ಸ್ವಲ್ಪ ಹುಳಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹುಣಸೆ ಹುಳಿ ಹಾಕ್ಲೇಬೇಕು, ಇದಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು 2 ಫುಲ್ ಜಾರ್ ನೀರು ಹಾಕ್ತಿದ್ದೀನಿ. ಒಂದು ಜಾರು ಒಂದು ಫುಲ್ ಗ್ಲಾಸ್ ನೀರು ಹಿಡಿಯುತ್ತೆ ನೀರು ಕುಡಿಯೋ ಗ್ಲಾಸಲ್ಲಿ. ಸೊ ಹಾಗಾಗಿ 2 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಈ ಸಾಂಬಾರಿಗೆ ಜಾಸ್ತಿ ನೀರು ಹಾಕ್ಬಾರ್ದು, ಯಾಕಂದರೆ ಈ ತರಕಾರಿ ಏನೂ ಇಲ್ಲಲ್ಲ ಜಾಸ್ತಿ ಬೇಯೋಕ್ಕೆ, ಕಾಳನ್ನ ಲಾಸ್ಟಲ್ಲಿ ಹಾಕ್ತೀವಿ ನಾವು, ಹಾಗಾಗ್ಬಿಟ್ಟು ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು, ಮೊದಲಿಗೆ ಗಟ್ಟಿಗಿರ್ಬೇಕಿತ್ತು ಸಾಂಬಾರು. ಸೊ 2 ಗ್ಲಾಸ್ ನೀರು ಹಾಕಿದ್ದೀನಿ ನಾನು. ನೋಡಿ, 1.25 ಸ್ಪೂನು ಉಪ್ಪು ಹಾಕಿದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ಸೊ ಇವಾಗ ಇದನ್ನು ಚೆನ್ನಾಗಿ ಕುದ್ಮೇಲೆ ಸಾಂಬಾರು ನೋಡಿರಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಮುದ್ದೆ, ಅನ್ನ, ದೋಸೆ, ಚಪಾತಿ ಏನಾದರೂ ತಿನ್ನಬಹುದು. ಸೊ ತೆಂಗಿನ ತುರಿ ಎತ್ತಿಟ್ಟಿದ್ನಲ್ಲ 2 ಸ್ಪೂನು, ಅದನ್ನು ಹಾಕ್ಬಿಟ್ಟು ಇವಾಗ ಕಾಳನ್ನ ಒಂದು ಸಲ ತೊಳೆದು ಕಡಲೆಕಾಳನ್ನ ಹಾಕಿದ್ದೀನಿ. ಕಾಳನ್ನು ಜಾಸ್ತಿ ಬೇಯಿಸಬಾರ್ದು, ಇದು ತಿನ್ಬೇಕಾದ್ರೆ ಕ್ರಿಸ್ಪಿ ಇರಬೇಕು ಕಾಳು. ಸೊ ಮೆತ್ತಗೆ ಬೇಯಿಸಿದರೆ ಇದು ಚೆನ್ನಾಗಿ ಅನಿಸಲ್ಲ. ನಿಮ್ಗೆ ಇಷ್ಟ ಇಲ್ಲಾಂದರೆ ಮೆತ್ತಗೂ ಬೇಯಿಸ್ಕೊಳ್ಬೋದು 1-2 ನಿಮಿಷ. ಸೊ ಇದನ್ನು ನಾನು ನೋಡಿರಿ, ಕಾಳು ಹಾಕಿದ ಮೇಲೆ ಒಂದು ಸಲ ಕುದ್ದಿದ ತಕ್ಷಣವೇ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಬೇಕು, ಒಂದು ಕುದಿ ಬಂದರೆ ಸಾಕು, ಸ್ಟವ್ ಆಫ್ ಮಾಡಿ ಇದನ್ನು ಹಾಕ್ಕೊಂಡು ತಿನ್ನೋದೆ. ಸೊ ನೋಡಿರಿ, ಇಷ್ಟೇ, ತುಂಬ ಈಸಿ kadlekal uli ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗೆ ಅಥವಾ ಮಳೆ ಬಂದಾಗ ಟ್ರೈ ಮಾಡಿ, ತರಕಾರಿ ಏನೂ ಇಲ್ಲದಾಗ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕೊನೆ ತನಕ ವೀಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಂಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವೀಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ನೋಡಿ, ಇದು ಜಾಸ್ತಿ ಬೇಯಿಸೋಂಗಿಲ್ಲ ಸಾಂಬಾರು, ಹೇಳ್ತಿದ್ದೀನಿ, ಕ್ರಿಸ್ಪಿ ಇರಬೇಕು ಕಾಳು. ಸೊ ಹಂಗೆ ಮಾಡ್ಕೊಳ್ಳಿ. Thank you.